ಗೀತಾ ಮತ್ತು ಸುನೀತಾ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುತ್ತಿದ್ದರು. ಒಂದು ತಿಂಗಳ ಮುಂಚೆಯೇ ಅವರ ತಂದೆ ತಾಯಿ ನಿಧನವಾಗಿದ್ದರು. ತಂದೆ ತಾಯಿ ತೀರಿ ಹೋದ ಕಾರಣ ಅವರ ಚಿಕ್ಕಪ್ಪ ಚಿಕ್ಕಮ್ಮ ಅವರ ಮನೆಗೆ ಬಂದು ವಾಸ ಮಾಡುತ್ತಾ ಇದ್ದರು. ಅವಳು ಅಡಿಗೆಯನ್ನು ಮಾಡಿ ಎಲ್ಲರಿಗೂ ಊಟವನ್ನು ಬಡಿಸಿದಳು. ಮಗಳೇ ಗೀತಾ, ಬಾರಮ್ಮ, ನೀನು ನಮ್ಮ ಜೊತೆ ಊಟ ತಿನ್ನುವಂತೆ, ಬಿಸಿ ಆರೋಗುತ್ತೆ. ಇಲ್ಲ ಚಿಕ್ಕಪ್ಪ, ನೀವು ಊಟ ಮಾಡಿ, ನಾನು ಇದಾದ್ಮೇಲೆ ತಿಂತೀನಿ. ಗೀತಾಳ ಚಿಕ್ಕಮ್ಮ ಶಾರದಾಳಿಗೆ ಈ ಮಾತನ್ನು ಕೇಳಿ ಕೋಪ ಬರುತ್ತದೆ. ಅವಳ ಗಂಡ ಅವಳ ಮೇಲೆ ಯಾವತ್ತೂ ಇಂತಹ ಕಾಳಜಿ ವಹಿಸಿಲ್ಲ ಎಂದು. ಏನೇ ಶಾರದಾ, ನಿನ್ನ ಗಂಡ ಯಾವಾಗಲೂ ಆ ಗೀತಾಳನ್ನೇ ಹೊಗಳ್ತಾ ಇರ್ತಾಳೆ, ಅಣ್ಣನ ಮಗಳು ಅಂತನಾ? ಊರು ತುಂಬ ಎಲ್ಲ ಅವಳು ಅಡುಗೆ ಚೆನ್ನಾಗಿ ಮಾಡ್ತಾಳೆ, ಮನೆ ಕೆಲಸ ಚೆನ್ನಾಗಿ ಮಾಡ್ತಾಳೆ, ತುಂಬ ಒಳ್ಳೆಯವಳು ಅಂತ ಹೊಗಳ್ತಾ ಇರ್ತಾರಪ್ಪ. ಹಾಂ ಹೌದು ಹೌದು, ನನ್ನ ಗಂಡನಿಗೆ ಗೀತಾ ಮತ್ತು ಸುನೀತಾ ಅಂದರೆ ತುಂಬ ಇಷ್ಟ. ಅವ್ರ ಅಪ್ಪ ಅಮ್ಮ ತೀರೋಗಿ ಇವಾಗ ಒಂದು ತಿಂಗಳಾಗಿದೆ ಅಲ್ವಾ, ಅನಾಥ ಮಕ್ಕಳು ಅಂದ್ಬಿಟ್ಟು ತುಂಬ ಪ್ರೀತಿ ತೋರಿಸ್ತಾರೆ ಅಷ್ಟೇ, ಇನ್ನೇನು ಇಲ್ಲ. ತೋರಿಸ್ಲೇಬೇಕಲ್ಲಮ್ಮ ಪ್ರೀತಿನ. ಅವ್ರ ಮನೆ ಎಲ್ಲ ಅವ್ರ ಅಪ್ಪ ಅಮ್ಮನ ಹೆಸರಲ್ಲೇ ಇದೆ, ಇಡೀ ಆಸ್ತಿ, ಮನೆ, ಜಮೀನು ಎಲ್ಲ ಅವ್ರ ಅಪ್ಪ ಅಮ್ಮಂದೇ. ಹಾಗಂದ ಮೇಲೆ ಪ್ರೀತಿ ತೋರಿಸ್ಲೇಬೇಕು. ಈ ಮಾತನ್ನು ಕೇಳಿದ ಶಾರದಾಗೆ ಕೋಪ ಬರುತ್ತದೆ. ಅವಳು ಅಲ್ಲಿಂದ ಹಿಂತಿರುಗಿ ಮನೆಗೆ ಹೋಗುತ್ತಾಳೆ. ಆ ದಿನ ಸಂಜೆ ಶಾರದಾಳ ಗಂಡ ರವಿ ಅವರಿಗೆ ಒಂದು ಸೈಕಲ್ನ ತಗೊಂಬಂದು ಕೊಟ್ಟಿರ್ತಾನೆ. ತಗೊಳಮ್ಮ ಈ ಸೈಕಲ್ಲು, ನೀವು ಮೂವರು ಸೇರಿಕೊಂಡು ಈ ಸೈಕಲಲ್ಲಿ ಆಡಿ, ಸರಿನಾ? ಏನ್ರಿ, ಸೈಕಲ್ಲು ಮೂವರು ಸೇರ್ಕೊಂಡು ಆಡಬೇಕಾ? ಯಾಕೆ ನನ್ನ ಮಗಳಿಗೆ ಮಾತ್ರ ತಗೊಂಬರ್ಬೇಕು ಅಂತ ನಿಮ್ಗೆ ಅನ್ಸಿಲ್ವಾ? ಅವರಿಬ್ಬರಿಗೂ ಏನಕ್ಕೆ ತಗೊಂಬಂದ್ರಿ? ಅವ್ರು ನನ್ನ ಮಗಳಿಗೆ ಆಡಕ್ಕೆ ಬಿಡ್ತಾರೋ ಇಲ್ವೋ? ಏನು ಮಾತಾಡ್ತಿದ್ಯಾ ಶಾರದಾ? ಈ ಮನೆ, ಆಸ್ತಿ, ಜಮೀನು ಎಲ್ಲ ಅವ್ರದ್ದೇ ಇದು, ಸರಿನಾ? ಒಂದು ಸೈಕಲ್ ಅಷ್ಟೇ ಕೊಟ್ಟೆ ನೋಡು, ನನ್ನ ಮಗಳೇ ಆಡ್ತಾ ಇರೋದು. ಅವ್ರು ಅಂಥವ್ರಲ್ಲ, ನೀನು ಅನ್ಕೊಂಡಷ್ಟು ಕೆಟ್ಟವರಲ್ಲ ಅವರು, ಇನ್ನೂ ಚಿಕ್ಕ ಮಕ್ಕಳವರು. ಏನೇ ಶಾರದಾ, ಅವಳು ಸೈಕಲ್ ಓಡಿಸ್ತಾ ಇದ್ದಾಳೆ? ಸುನೀತಾ ತಾನೇ ಅವಳು? ಎಲ್ಲಿ ನಿನ್ನ ಮಗಳಿಗೆ ಸೈಕಲ್ ಕೊಡಿಸಿಲ್ವಾ? ಅವಳಿಗೆ ಮಾತ್ರ ಹೊಸ ಸೈಕಲ್ ಕೊಡಿಸಿರೋದಾ? ಏನಕ್ಕೆ ಈ ಥರ ಭೇದ ಭಾವ? ಅಯ್ಯೋ, ಆ ಥರ ಏನಿಲ್ಲ, ನನ್ನ ಗಂಡ ತಗೊಂಬಂದಿದ್ದು. ಆ್ಯಕ್ಚುಲಿ ಅದು ಮೂರು ಜನ ಆಡೋದಕ್ಕೆ ಅಂತ. ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ದಾಳೆ, ಅದಕ್ಕೆ ಈ ಹುಡುಗಿ ಆಡ್ತಾ ಇದ್ದಾಳೆ ಅಷ್ಟೇ. ನನಗೆ ಯಾಕೋ ನಿನ್ನ ಗಂಡ ಎಲ್ಲ ಅವ್ರ ಮೇಲೇ ಖರ್ಚು ಮಾಡ್ತಾರೆ ಅನಿಸುತ್ತೆ. ನಿನ್ನ ಮಗಳು ಕೂಡ ಇನ್ನು ಸ್ವಲ್ಪ ವರ್ಷದಲ್ಲೇ ವಯಸ್ಸಿಗೆ ಬರ್ತಾಳೆ, ಅವಳಿಗೂ ಮದುವೆ ಮಾಡಬೇಕು, ಸ್ವಲ್ಪ ದುಡ್ಡು ನೆತ್ತಿಕ್ಕು. ಎಲ್ಲ ದುಡ್ಡು ಇವ್ರಿಗೆ ಖರ್ಚು ಮಾಡಿದ್ರೆ ಹೇಗೆ? ಹಾಂ ಕಣೆ, ಶಶಿ ಹೇಳ್ತಿರೋದು ಸರಿ. ನೀನು ನಿನ್ನ ಗಂಡ ಹತ್ರ ಮಾತಾಡು, ನಿನ್ನ ಗಂಡನ್ನ ನೀನು ವಶಕ್ಕೆ ತಗೋ. ಇದೇ ಥರ ಆದರೆ ಎಲ್ಲ ಇವರೇ ಕಿತ್ಕೊಂಡು ಹೋಗ್ಬಿಡ್ತಾರೆ. ನನಗೇನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಕಣ್ರೆ. ನನ್ನ ಗಂಡನಿಗೆ ಅವರಿಬ್ಬರು ಅಂದರೆ ತುಂಬ ಇಷ್ಟ. ಅವರನ್ನು ನನ್ನ ಕಡೆ ತಗೊಬೇಕು ಅಂದರೆ ಹೇಗೆ? ಏನಾದರೂ ಐಡಿಯಾ ಕೊಡಿ ನೀವೇ.
ಏನಿಲ್ಲ ಕಣೆ, ತುಂಬ ಈಸಿ. ಅವಳ ಮೇಲೆ ಸುಳ್ಳು ಸುಳ್ಳು ಅಪವಾದ ಹೊರಿಸು. ನಿನ್ನ ಗಂಡನಿಗೆ ಅವಳಂದರೆ ತುಂಬ ಅಸಹ್ಯ ಪಡಬೇಕು, ಆ ಥರ ಮಾಡು. ಆಮೇಲೆ ಮನೆ ಬಿಟ್ಟು ಅವರನ್ನ ಆಚೆ ಓಡಿಸ್ಬಿಡು ಅಷ್ಟೇ. ಶಾರದಾಳ ಗೆಳತಿಯರು ಈ ರೀತಿ ಸಲಹೆ ಕೊಡುತ್ತಾರೆ. ಸುನೀತಾ, ಬೆಳಗ್ಗೆಯಿಂದ ನಾನು ನೋಡ್ತಾ ಇದ್ದೀನಿ, ಸೈಕಲ್ನು ನೀನೊಬ್ಳೇ ಆಡ್ತಾ ಇದೀಯಾ. ನನ್ನ ಮಗಳಿಗೆ ಕೊಡು ಸೈಕಲ್ನ ಕೊಡು. ಯಾಕೆ ನೀನೇ ಆಡ್ತಾ ಇದೀಯಾ? ಇನ್ಮೇಲೆ ನೀನು ಸೈಕಲ್ನ ಮುಟ್ಟೋಕೆ ಹೋಗಬೇಡ, ಸರಿನಾ? ಅಮ್ಮ, ಅಕ್ಕ ಏನು ಮಾಡಿದ್ಲಂತ ನೀನು ಅಕ್ಕನಿಗೆ ಈ ಥರ ಬೈತಾ ಇದೀಯಾ? ಅಕ್ಕ ಸೈಕಲ್ ಆಡಲಿ ಅಂತ ನಾನೇ ಕೊಟ್ಟಿದ್ದು. ನಾನು ಸ್ವಲ್ಪ ಹೊತ್ತಾದ್ಮೇಲೆ ಆಡ್ತೀನಿ, ನೀನು ಅಕ್ಕನಿಗೆ ಈ ಥರ ಎಲ್ಲ ಬೈಬೇಡ ಅಮ್ಮ. ಸ್ವೀಟಿ, ನಿನಗೇನು ಅರ್ಥ ಆಗಲ್ಲ, ನೀನು ಸುಮ್ಮನೆ ಇರು. ದೊಡ್ಡವ್ರು ಮಾತಾಡುವಾಗ ಮಧ್ಯದಲ್ಲಿ ಬರಬಾರ್ದು. ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳ ಥರನೇ ಇರಬೇಕು. ಗೀತಾ, ಇದೇನು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ಯಾ? ಹೋಗು, ಕಸ ಗುಡಿಸು, ಆಮೇಲೆ ಅಡುಗೆ ಮಾಡು. ಮನೇಲಿ ತುಂಬ ಕೆಲಸ ಇದೆ. ಈ ಥರ ಕುತ್ಕೊಂಡ್ರೆ ಕೆಲಸ ಹೇಗೆ ನಡೆಯುತ್ತೆ? ಹೋಗು ಹೋಗು, ಬೇಗ ಕೆಲಸ ಮಾಡಮ್ಮ. ಹಾಂ ಚಿಕ್ಕಮ್ಮ, ಇವಾಗಲೇ ಹೋಗ್ತೀನಿ, ಮನೆಯೆಲ್ಲ ಕೆಲಸ ಮಾಡ್ತೀನಿ. ಹಾಗಂತ ಹೇಳಿ ಗೀತಾ ಮನೆಯ ಎಲ್ಲ ಕೆಲಸ ಮಾಡೋದಕ್ಕೆ ಹೋಗುತ್ತಾಳೆ. ಮೊದಲು ಮನೆಯವರಿಗೆ ರುಚಿ ರುಚಿಯಾದ ಅಡಿಗೆಗಳನ್ನು ಮಾಡುತ್ತಾಳೆ. ಅನಂತರ ಮನೆಯ ಅಂಗಳದ ಕಸವನ್ನು ಗುಡಿಸುತ್ತಾಳೆ. ಹೀಗೆಯೇ ಮನೆಯ ಎಲ್ಲ ಕೆಲಸವನ್ನು ಗೀತಾಳೆ ಮಾಡುತ್ತಿದ್ದಳು. ಆದರೆ ಗೀತಾಳ ಚಿಕ್ಕಮ್ಮ ಶಾರದಾ ಬರೇ ಫೋನಿನಲ್ಲಿ ಮುಳುಗಿದ್ದಳು. ಅವಳು ಅವರ ತವರು ಮನೆಗೆ ಫೋನ್ ಮಾಡಿ ಮಾತಾಡುತ್ತಿದ್ದಳು. ಶಾರದಾ, ಇದೇನು ನೀನೇನು ಕೆಲಸ ಮಾಡದೆ ಎಲ್ಲ ಕೆಲಸ ಚಿಕ್ಕ ಮಗು ಗೀತಾ ಕೈಯಲ್ಲೇ ಮಾಡಿಸ್ತಾ ಇದೀಯಾ? ರೀ, ಪ್ರತಿದಿನ ನಾನೇ ರೀ ಕೆಲಸ ಮಾಡೋದು. ಇವತ್ತು ಯಾಕೋ ನನಗೆ ಹೊಟ್ಟೆ ನೋವು, ಅದಕ್ಕೆ ಮಾಡೋಕ್ಕಾಗಿಲ್ಲ. ಶಾರದಾ ಅವಳ ಗಂಡನಿಗೆ ಸುಳ್ಳು ಹೇಳಿ ಆರಾಮಾಗಿ ಇರುತ್ತಾಳೆ. ನನ್ನ ಗಂಡನ್ನ ನನ್ನ ಪರ ತಗೊಂಡು ಗೀತಾ ಮತ್ತು ಸುನೀತನ ಈ ಮನೆಯಿಂದ ಹೊರ ಹಾಕೋದೊಂದೇ ನನ್ನ ಉದ್ದೇಶ, ಇನ್ನೇನೂ ಇಲ್ಲ. ಹೆಂಗಾದರೂ ಈ ಪ್ಲಾನಿಗೆ ಸಕ್ಸಸ್ ಆಗಬೇಕು. ಗೀತಾ ಬಿಸಿ ಬಿಸಿಯಾದ ಇಡ್ಲಿಯನ್ನು ಮಾಡಿ ಎಲ್ಲರ ತಟ್ಟೆಯಲ್ಲೂ ಬಡಿಸುತ್ತಾಳೆ. ಎಲ್ಲರೂ ಗೀತಾ ಮಾಡಿರುವ ಅಡುಗೆಯನ್ನು ಸವಿಯುತ್ತಾರೆ. ಚಿಕ್ಕಮ್ಮ, ನೀವು ಯಾಕೆ ನನಗೆ ಇಷ್ಟೊಂದು ಅಡುಗೆ ಬಡಿಸಿದ್ದೀರಾ? ನಾನು ಇಷ್ಟೊಂದು ಊಟ ತಿನ್ನಲ್ಲ ಚಿಕ್ಕಮ್ಮ, ನನಗೆ ಸ್ವಲ್ಪ ಸ್ವಲ್ಪ ಊಟ ಸಾಕು, ಇಷ್ಟೊಂದೆಲ್ಲ ಬೇಡ ಚಿಕ್ಕಮ್ಮ. ಅಯ್ಯೋ ಗೀತಾ, ಊಟ ತಿನ್ನಮ್ಮ. ನೋಡು ಎಷ್ಟು ಸಣ್ಣ ಆಗೋಗಿದೆಯಾ ನೀನು. ಊಟ ತಿನ್ನು, ಹೊಟ್ಟೆ ತುಂಬ ತಿನ್ನು, ಅದೇ ನನಗೆ ಖುಷಿ. ನಿಮ್ಮಮ್ಮ ಆಗಿತ್ತಂದ್ರು ಇದೇ ಮಾಡ್ತಿದ್ರು ಅಲ್ವಾ? ಶಾರದಾ ಗೀತಾಳಿಗೆ ತಟ್ಟೆ ತುಂಬ ಊಟವನ್ನು ಬಡಿಸಿ ಅವಳ ಗಂಡನ ಬಳಿ ಬಂದು ಹೇಳುತ್ತಾಳೆ. ರೀ, ಬನ್ನಿರಿ, ಸ್ವಲ್ಪ ಅಡುಗೆ ಮನೇಲಿ ನೋಡಿ. ಗೀತಾ ಯಾವಾಗೂ ನನಗೆ ಊಟನೇ ಕೊಡಲ್ಲ. ಅದಕ್ಕೆ ರೀ ನನಗೆ ಮೈಕೈ ನೋವು, ಹೊಟ್ಟೆ ನೋವು, ಸುಸ್ತಾಗಿ ನಾನು ಅನಾರೋಗ್ಯ ಬೀಳ್ತಾ ಇರೋದು. ಏನು ಮಾತಾಡ್ತಿದ್ಯಾ ಶಾರದಾ? ಗೀತಾ ಬಗ್ಗೆ ಈ ಥರ ಎಲ್ಲ ಏನಕ್ಕೆ ಹೇಳ್ತಾ ಇದೀಯಾ? ಅವಳು ತುಂಬ ಒಳ್ಳೆಯವಳು. ಇದು ನಿಜಾನೇ ಆಗಿತ್ತಂದರೆ ನಡಿ ಅಡುಗೆ ಮನೆಗೆ ಹೋಗಿ ನೋಡೋಣ. ಬನ್ನಿರಿ ಅಡುಗೆ ಮನೆಗೆ, ನಾನೇ ಕರ್ಕೊಂಡೋಗಿ ತೋರಿಸ್ತೀನಿ. ನಾನು ಹುಷಾರು ತಪ್ತಿರೋದೇ ಅದಕ್ಕೋಸ್ಕರ. ನನಗೆ ಸರಿಯಾಗಿ ಊಟ ಸಿಗ್ತಿಲ್ಲ ಈ ಮನೆಯಲ್ಲಿ. ಬನ್ನಿ ನೀವೇ ನೋಡಿ.
ಹಾಗೆಂದು ಹೇಳಿ ಶಾರದಾ ರವಿಯನ್ನು ಅಡಿಗೆ ಮನೆಗೆ ಕರೆದುಕೊಂಡು ಹೋಗುತ್ತಾಳೆ. ಗೀತಾಳ ಮುಂದೆ ಅಷ್ಟೊಂದು ವ್ಯಂಜನವಿರುವುದನ್ನು ನೋಡಿ ರವಿ ಆಶ್ಚರ್ಯಚಕಿತನಾಗುತ್ತಾನೆ. ಪ್ರತಿದಿನ ಶಾರದಾ ಹೀಗೆಯೇ ಮೊಸಳೆ ಕಣ್ಣೀರನ್ನು ಹಾಕುತ್ತಾ ರವಿಯ ಕಿವಿಗೆ ಗೀತಾಳ ವಿರುದ್ಧ ಚಾಡಿಯನ್ನು ಹೇಳುತ್ತಿದ್ದಳು. ಕೆಲವೊಂದು ಬಾರಿ ಹೇಳುತ್ತಿದ್ದಳು, ಅವಳು ನನ್ನ ಮಗಳು ಸ್ವೀಟಿಗೆ ಬೈಯುತ್ತಿದ್ದಾಳೆ ಎಂದು. ಇನ್ನು ಕೆಲವೊಮ್ಮೆ ಅವಳು ನನಗೆ ಎದುರುತ್ತರ ಕೊಡ್ತಾ ಇದ್ದಾಳೆ ಎಂದು. ಶಾರದಾ, ಅಣ್ಣ ಇದ್ದಾಗ ಅಣ್ಣನೇ ಜಮೀನು ಕೆಲಸ ಎಲ್ಲವನ್ನು ನೋಡ್ಕೊತಾ ಇದ್ದ. ನನಗಂತೂ ಈ ಜಮೀನು ಕೆಲಸ ಬರೋದೇ ಇಲ್ಲ. ಮನೆಯಲ್ಲಿ ಕೂಡ ತುಂಬ ಖರ್ಚುಗಳಾಗ್ತಾ ಇದೆ. ಹೌದು ರೀ, ಏನು ಮಾಡೋದು, ನಮಗೂ ಕೂಡ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ, ಅವರಿಬ್ಬರನ್ನ ಕೂಡ ಸಾಕಬೇಕು. ಏನು ಮಾಡೋದು ಹೇಳಿ, ಅವರಿಬ್ಬರನ್ನ ಇಲ್ಲಿಂದ ಕಳಿಸೋಣ. ನೀನು ಸರಿಯಾಗಿ ಹೇಳ್ತಿದ್ಯಾ ಶಾರದಾ, ಅವರು ಸಹ ದೊಡ್ಡವರಾಗಿದ್ದಾರೆ, ಅವ್ರ ಜೀವನನ ಅವರೇ ನೋಡ್ಕೊಳ್ಳಿ, ನಾವು ಯಾಕೆ ಈ ರಿಸ್ಕನ್ನು ತಗೊಬೇಕು? ಹಾಗೆಂದು ಹೇಳಿ ಗೀತಾ ಹಾಗೂ ಸುನೀತಾಳನ್ನು ಮಾತನಾಡಲು ಕರೆಸುತ್ತಾರೆ. ನಿಜ ಹೇಳಬೇಕು ಅಂದರೆ ನಮಗಿನ್ಮೇಲೆ ನಿಮ್ಮನ್ನು ನೋಡ್ಕೊಳ್ಳೋಕೆ ಆಗ್ತಾ ಇಲ್ಲ. ನಮಗೂ ನಮ್ಮ ಮಗಳಿದ್ದಾಳೆ, ಮತ್ತು ಖರ್ಚುಗಳು ತುಂಬ ಆಗ್ತಾ ಇದೆ. ಹಾಂ, ಹಾಗಂತ ಅಂದ್ಬಿಟ್ಟು ನೀವು ಬೇರೆ ಎಲ್ಲೋ ಅಲ್ಲ, ನಾವು ಇದಕ್ಕಿಂತ ಮುಂಚೆ ಇದ್ವಲ್ಲ ನಮ್ಮ ಹಳೆ ಮನೆ, ನೀವು ಆ ಮನೆಗೆ ಹೊರಟೋಗ್ಬಿಡಿ, ನೀವು ಅಲ್ಲೇ ಇರಿ. ನಿಮ್ಮನ್ನು ನೋಡ್ಕೊಳಕ್ಕೆ ನಮ್ಮ ಕೈಲಾಗಲ್ಲ. ಆದರೆ ಚಿಕ್ಕಪ್ಪ ಚಿಕ್ಕಮ್ಮ, ಈ ಆಸ್ತಿ, ಈ ಮನೆ, ಈ ಜಮೀನು ಎಲ್ಲ ನಮ್ಮಪ್ಪ ಅಮ್ಮಂದು. ನಾವ್ಯಾಕೆ ಈ ಮನೆ ಬಿಟ್ಟು ಹೋಗಬೇಕು? ಇದೆಲ್ಲ ನಮ್ಮದೇ. ಹಾಂ, ಹೌದು ಹೌದು, ಇವೆಲ್ಲ ಅವರೇ ಸಂಪಾದಿಸಿರೋದೇ ಇರಬಹುದು. ಆದರೆ ಇವಾಗ ನನ್ನ ಹಸ್ತಾಕ್ಷರ ಎಲ್ಲ ಇದೆ. ಈ ಮನೆ, ಈ ಆಸ್ತಿ, ಈ ಜಮೀನು ಎಲ್ಲ ನನ್ನ ಹೆಸ್ರಿಗೆ ಮಾಡ್ಕೊಂಡಿದ್ದೀನಿ. ಕೇಳಿಸ್ಕೊಂಡ್ರಾ? ಇನ್ನೂ ಏನು ಕೇಳಿಸ್ಕೊಳ ಬಾಕಿ ಇದೆ? ಹೋಗಿ ಹೋಗಿ, ನಮ್ಮ ಹಳೆ ಮನೆ ಇದೆ ಅಲ್ವಾ, ಆ ಮನೆಗೆ ಹೋಗಿ ಬ್ಯಾಗೆಲ್ಲ ಎತ್ಕೊಂಡು. ನಿಮ್ಮನ್ನು ಸಾಕಕ್ಕೆ ನಮ್ಮ ಕೈಲಾಗಲ್ಲಪ್ಪ, ಹೊರಟೋಗಿ. ಈ ಮಾತನ್ನು ಕೇಳಿ ಗೀತಾ ಹಾಗೂ ಸುನೀತಾ ಅವರ ಬ್ಯಾಗನ್ನು ಎತ್ತಿಕೊಂಡು ಅವರ ಚಿಕ್ಕಮ್ಮನ ಹಳೆಯ ಮನೆಗೆ ಬಂದು ವಾಸ ಮಾಡುತ್ತಾರೆ. ಸುನೀತಾ, ನನ್ನ ಹತ್ರ ಸ್ವಲ್ಪ ಹಣ ಇದೆ, ನಾನು ಈಗಲೇ ಮಾರ್ಕೆಟ್ಗೆ ಹೋಗಿ ಅಡುಗೆಗೆ ಬೇಕಾಗಿರೋ ಸಾಮಾನನ್ನ ತಗೊಂಬರ್ತೀನಿ, ನೀನು ಇಲ್ಲೇ ಇರು ಸರಿನಾ? ಹಾಗೆ ಹೇಳಿ ಗೀತಾ ಮಾರ್ಕೆಟ್ಗೆ ಹೋಗಿ ಅಡುಗೆಗೆ ಬೇಕಾದ ಸಾಮಾನುಗಳನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಮನೆಗೆ ಬಂದು ಅಡುಗೆಯನ್ನು ಮಾಡಿ ಸುನೀತಾಳಿಗೆ ಬಡಿಸುತ್ತಾಳೆ. ಸುನೀತಾ ನೆಮ್ಮದಿಯಿಂದ ಊಟವನ್ನು ತಿಂದು ಆ ರಾತ್ರಿ ಮಲಗುತ್ತಾಳೆ. ಆದರೆ ಗೀತಾಳಿಗೆ ನಿದ್ದೆಯೇ ಬರುವುದಿಲ್ಲ. ಮುಂದಿನ ಜೀವನ ಹೇಗೆ ಎಂದು ಆಲೋಚನೆಯಲ್ಲೇ ಕುಳಿತಿರುತ್ತಾಳೆ. ಅಕ್ಕ, ನೀನು ರಾತ್ರಿ ಎಲ್ಲ ಮಲ್ಕೊಂಡೇ ಇಲ್ಲ ಅಲ್ವಾ? ನನಗೆ ಮಧ್ಯರಾತ್ರಿ ಎಚ್ಚರ ಆಗಿತ್ತು, ನಾನು ನೀನು ನೋಡಿದೆ. ನೀನು ಯಾಕಕ್ಕ ಮಲಗಿಲ್ಲ? ಏನು ಯೋಚನೆ ಮಾಡ್ತಾ ಇದ್ದೆ? ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಮುಂದೆ ನಮ್ಮ ಜೀವನ ಹೇಗೆ? ಒಂದು ಕೆಲಸ ಇಲ್ಲ, ಏನೂ ಇಲ್ಲ, ಹೇಗೆ ಬರುತ್ತೆ ನಮಗೆ ಊಟ?
ಅಯ್ಯೋ ಅಕ್ಕ, ಅದನ್ನ ಯೋಚನೆ ಮಾಡ್ತಿದ್ಯಾ? ಅಕ್ಕ, ನೀನು ಎಲ್ಲೋ ಕೆಲಸಕ್ಕೆ ಏನಕ್ಕೆ ಹೋಗ್ತೀಯಾ? ನೀನಂತೂ ಅಡುಗೆ ಸಕ್ಕತ್ತಾಗಿ ಮಾಡ್ತೀಯ. ನೀನು ಸಮೋಸ ಅಂಗಡಿ ಹಾಕೋ ಅಕ್ಕ. ಈ ಮಾತನ್ನು ಕೇಳಿದ ಗೀತಾ ಸುನೀತಾಳನ್ನು ಮಾರ್ಕೆಟ್ಗೆ ಕರೆದುಕೊಂಡು ಹೋಗಿ ಬೇಕಾಗಿರುವ ಸಾಮಗ್ರಿಗಳನ್ನು ತೆಗೆದುಕೊಂಡು ಬರುತ್ತಾರೆ. ಮನೆಗೆ ಬಂದು ಗೀತಾ ಬಿಸಿ ಬಿಸಿಯಾದ ಸಮೋಸಗಳನ್ನು ಮಾಡುತ್ತಿರುತ್ತಾಳೆ. ಸಮೋಸ ಮಾಡಿಕೊಂಡು ಜೀವನವನ್ನು ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ಅವಳ ಮನೆಯ ಮುಂದೆನೇ ಸಮೋಸವನ್ನು ಹಾಕಿಕೊಂಡು ಕುಳಿತಿದ್ದಳು. ಸ್ವಲ್ಪ ಸಮಯದ ನಂತರ ಗ್ರಾಹಕರು ಬರುತ್ತಾರೆ. ಆಹಾ, ಸಮೋಸ ಘಮ ಘಮ ಅಂತಿದೆ. ಎಲ್ಲಮ್ಮ, 2 ಪ್ಲೇಟ್ ಕೊಡಮ್ಮ. ಹಾಗೆಂದು ಹೇಳಿ ಗ್ರಾಹಕರು 2 ಪ್ಲೇಟ್ ಸಮೋಸವನ್ನು ಆರ್ಡರ್ ಮಾಡಿ ತಿನ್ನುತ್ತಾರೆ. ತಿಂದ ತಕ್ಷಣ ಒಬ್ಬ ಗ್ರಾಹಕ ಹೇಳುತ್ತಾನೆ, ಆಹಾ, ಸಖತ್ತಾಗಿದೆ. ನನ್ನ ಜೀವನದಲ್ಲೇ ನಾನು ಇಂಥ ಸಮೋಸಾನ ಯಾವತ್ತೂ ತಿಂದಿರಲಿಲ್ಲ. ಸೂಪರಾಗಿದೆ. ಈ ಮಾತನ್ನು ಕೇಳಿ ಇಬ್ಬರಿಗೂ ಖುಷಿಯಾಗುತ್ತದೆ. ನೋಡು ಸುನೀತಾ, ನಾವು ಇವತ್ತು ದುಡ್ದಿರೋ ಹಣನ ನೀನು ಈ ಐಡಿಯಾ ಕೊಟ್ಟಿರಲಿಲ್ಲ ಅಂದಿದ್ರೆ ನಮ್ಮ ಕೈಯಲ್ಲಿ ಇದು ಮಾಡೋಕ್ಕಾಗ್ತಾನೇ ಇರಲಿಲ್ಲ ಅನಿಸುತ್ತೆ. ಹಾಂ ಅಕ್ಕ, ನಾನು ಬರೀ ಐಡಿಯಾ ಕೊಟ್ಟೆ, ಆದರೆ ಸಮೋಸ ಮಾಡಿದ್ದು ನೀನು. ನಿನ್ನ ಕೈಯಲ್ಲಂತೂ ಅದ್ಭುತನೇ ಇದೆ. ಈ ವ್ಯಾಪಾರ ಚೆನ್ನಾಗಾಗುತ್ತೆ, ನೋಡ್ತಾ ಇರು. ಮರುದಿನ ಸಮೋಸ ಅಂಗಡಿಯ ಮುಂದೆ ಗ್ರಾಹಕರ ಗುಂಪೇ ನಿಂತಿತ್ತು. ಇಡೀ ಊರಿನ ಜನರಿಗೆಲ್ಲ ಅವಳ ಸಮೋಸ ಅಂದರೆ ತುಂಬ ಇಷ್ಟವಾಗಿತ್ತು. ಗ್ರಾಹಕರು ತುಂಬಿ ತುಳುಕುತ್ತಿದ್ದರು. ಅಕ್ಕಪಕ್ಕದ ಊರಿನ ಜನರು ಸಹ ಅವಳ ಸಮೋಸ ಪ್ರಿಯರಾಗಿದ್ದರು. ಆದರೆ ಇತ್ತ ಕಡೆ ರವಿಗೆ ಜಮೀನಿನಲ್ಲಿ ಕೂಲಿ ಮಾಡುವುದಕ್ಕೆ ಗೊತ್ತಿಲ್ಲದ ಕಾರಣ ಅವನ ಜಮೀನು ಅಡವಿಟ್ಟುಕೊಂಡಿದ್ದರು. ಈಗ ಮನೆಯ ಸಹ ಅಡವಿಟ್ಟುಕೊಳ್ಳಲು ಬಂದಿದ್ದರು. ಜಮೀನನ್ನು ಕಳೆದುಕೊಂಡ ರವಿ ಹಾಗೂ ಶಾರದಾ ಇಬ್ಬರೂ ತುಂಬ ಬೇಜಾರಿನಲ್ಲಿದ್ದರು. ನಿನಗೆ ಗೊತ್ತೇನೆ, ಗೀತಾ ಮತ್ತು ಸುನೀತಾನ ನಿನ್ನ ಮನೆಯಿಂದ ಆಚೆ ಹಾಕಿದ ಮೇಲೆ ಅವರು ಸಮೋಸ ಅಂಗಡಿನ ಇಟ್ಕೊಂಡಿದ್ದಾರೆ. ಅವ್ರ ವ್ಯಾಪಾರ ತುಂಬ ಚೆನ್ನಾಗಾಗ್ತಿದೆ. ಸ್ಟಾಲ್ ಎಲ್ಲ ಇಟ್ಕೊಂಡಿದ್ದಾರೆ ಗೊತ್ತಾ? ಹೌದು ಕಣೆ ಶಾರದಾ, ನಾನು ಕೂಡ ಮೊನ್ನೆ ಹೋಗಿ ತಿಂದ್ಬಿಟ್ಟು ಬಂದೆ. ನಮ್ಮೂರಿನ ಜನ ಮಾತ್ರ ಅಲ್ಲ, ಪಕ್ಕದೂರಿನ ಜನ ಕೂಡ ಬರ್ತಾರೆ. ಅಷ್ಟೊಂದು ಫೇಮಸ್ ಆಗಿದೆ ಅವಳ ಸಮೋಸ. ಆದರೆ ನೀನು ಎಲ್ಲ ಕಳ್ಕೊಂಬಿಟ್ಟೆ. ನಿನ್ನ ಗಂಡನ ಜಮೀನು ಹೋಯ್ತು ಅಂತ ಗೊತ್ತಾಗಿದೆ ನನಗೆ. ನೀನು ಅವಳ ಹತ್ರ ಸ್ವಲ್ಪ ಸಹಾಯ ಕೇಳ್ಬೋದಲ್ವ ನೀನು? ಹೌದು ಕಣೆ, ಇವಾಗ ಸಮೋಸ ಮಾರ್ಕೊಂಡು ಸಖತ್ ಶ್ರೀಮಂತರಾಗ್ತಿದ್ದಾರೆ ಅವರು. ಬರೀ ದುಡ್ಡುಗಳಿದೆ ಅವ್ರ ಹತ್ರ. ಹೋಗು, ಅವ್ರ ಹತ್ರ ಸಹಾಯ ಕೇಳು, ಮಾಡ್ತಾರೆ. ನಾನು ಇಷ್ಟೊಂದು ಅವಮಾನ ಮಾಡಿದ ಮೇಲೂ ಸಹ ಅವ್ರು ನನಗೆ ಸಹಾಯ ಮಾಡ್ತಾರಾ? ಅವ್ರ ಮನೆಯೇ ನಾವು ಕಿತ್ಕೊಂಡು ಅವರನ್ನೇ ಮನೆಯಿಂದ ಆಚೆ ಹಾಕಿದ್ದೀವಿ. ಅವ್ರು ಅದೆಲ್ಲ ಮಾಡಲ್ಲ. ಅವರ ಚಿಕ್ಕಪ್ಪನ ಜಮೀನು ಅಡವಿಟ್ಟುಕೊಂಡಿರುವ ವಿಷಯ ಗೀತಾಳಿಗೆ ಗೊತ್ತಾಗುತ್ತದೆ. ಅಕ್ಕ, ನಮ್ಮಿಂದ ಎಲ್ಲ ಕಿತ್ಕೊಂಡ್ರು, ಇವಾಗ ಅವ್ರದ್ದೇ ಎಲ್ಲ ಹೊರಟೋಗ್ಬಿಡ್ತು. ಗೀತಾ ಈ ಮಾತನ್ನು ಕೇಳಿ ಆಲೋಚನೆಗೆ ಒಳಗಾಗುತ್ತಾಳೆ.
ಮರುದಿನ ಗೀತಾ ಒಂದು ಸಣ್ಣ ಬ್ಯಾಗಿನ ತುಂಬ ಹಣವನ್ನು ತುಂಬಿಕೊಂಡು ಅವಳ ಚಿಕ್ಕಮ್ಮನ ಮನೆಗೆ ಬರುತ್ತಾಳೆ. ಸ್ವೀಟಿ, ಹೇಗೆ ಇದೆಯಾ? ಚೆನ್ನಾಗಿದ್ಯಾ? ಊಟ ಮಾಡ್ದಾ? ಇಷ್ಟು ದಿನ ಆಯ್ತು ಗೊತ್ತಾ ನೀನು ನೋಡಿ, ತುಂಬ ಮಿಸ್ ಮಾಡ್ಕೊತಾ ಇದ್ದೆ, ಅದಕ್ಕೆ ನೀನು ನೋಡೋದಕ್ಕೆ ಅಂತ ಬಂದೆ. ಅಕ್ಕ, ಗೀತಾ ಅಕ್ಕ, ನಾನು ಕೂಡ ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ ಅಕ್ಕ. ನೀನು ಯಾಕಕ್ಕ ನಮ್ಮನ್ನು ಬಿಟ್ಟು ಹೊರಟೋದೆ? ನೀನು ನಮ್ಮ ಜೊತೆನೇ ಇರ್ಬೋದಿತ್ತಲ್ವ ಅಕ್ಕ? ಹಾಂ ಹಾಂ, ನಿನ್ನ ಜೊತೆನೇ ಇರ್ತೀನಿ ಸ್ವೀಟಿ, ಆದರೆ ನನಗೆ ಸ್ವಲ್ಪ ಕೆಲಸ ಇದೆ, ಸರಿನಾ? ತಗೋ, ಈ ಬ್ಯಾಗಿನ ತುಂಬ ಹಣ ಇದೆ, ಚಿಕ್ಕಮ್ಮನಿಗೆ ಕೊಟ್ಬಿಡು. ಹಾಗಂತ ಹೇಳಿ ಗೀತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅದೇ ಸಮಯದಲ್ಲಿ ಶಾರದಾ ಗೀತಾಳನ್ನು ನೋಡಿ ಕೋಪಗೊಂಡು ಸ್ವೀಟಿ ಹತ್ರ ಹೇಳುತ್ತಾಳೆ, ಸ್ವೀಟಿ, ನಿನಗೆ ಅರ್ಥ ಆಗಲ್ವಾ? ಅವಳ ಹತ್ರ ಮಾತಾಡಬೇಡ ಅಂತ ಹೇಳಿದ್ರು ಸಹ ಅವಳ ಹತ್ರ ಮಾತಾಡ್ತಾ ಇದೆಯಾ ನೀನು? ಅಮ್ಮ, ಸುಮ್ಮನೆ ಇರಮ್ಮ, ಅಕ್ಕ ಎಷ್ಟು ಒಳ್ಳೆಯವಳು. ನೀವು ಏನೇನೆಲ್ಲ ಮಾಡಿಬಿಟ್ಟು ಅಕ್ಕನ ಮನೆಯಿಂದ ಓಡಿಸ್ಬಿಟ್ರಿ, ನನಗೆಲ್ಲ ಗೊತ್ತು. ಆದರೂ ನೋಡಿ, ಅಕ್ಕ ಹಣ ತಂದಿದ್ದಾಳೆ ನಮಗೋಸ್ಕರ. ಹೌದಾ ಸ್ವೀಟಿ, ನಾವು ಕಷ್ಟದಲ್ಲಿರೋದು ನೋಡ್ಬಿಟ್ಟು ನಿಮ್ಮ ಅಕ್ಕ ಹಣ ತಂದ್ಲಾ? ನಾನು ಈಗಲೇ ಹೋಗಿ ನಿಮ್ಮಪ್ಪ ಹತ್ರ ಇದನ್ನು ಹೇಳ್ತೀನಿ. ರೀ, ಇಲ್ಲಿ ನೋಡ್ರಿ, ನಮ್ಮ ಜಮೀನನ್ನ ನಾವು ಬಿಡಿಸ್ಕೊಬೋದು. ಇಲ್ಲಿ ನೋಡಿ, ಇದ್ರ ತುಂಬ ದುಡ್ಡೇ ಇದೆ. ಇದನ್ನ ಗೀತಾ ಕೊಟ್ಲಂತೆ. ಏನು ಹೇಳ್ತಿದ್ದೆ ಶಾರದಾ? ನಾವು ಗೀತಾನ ಎಷ್ಟು ಬೈದ್ಬಿಟ್ಟು ಈ ಮನೆಯಿಂದ ಓಡಿಸಿದ್ವಿ, ಆದರೂ ಸಹ ಅವಳು ಹಣ ತಗೊಂಬಂದಿದ್ದಾಳೆ ನಮ್ಮ ಜಮೀನು ಬಿಡ್ಸೋಕ್ಕೋಸ್ಕರ. ಎಂಥ ಒಳ್ಳೆ ಹುಡುಗಿ ಅವಳು. ಹೌದು ರೀ, ನಾನು ನಿಜ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅವಳು ಅವತ್ತಿಂದ ಒಳ್ಳೆಯವಳೇ ಇದ್ಲು. ನಾನೇ ನಿಮ್ಗೆ ಅವಳ ಮೇಲೆ ಕೋಪ ಬರಬೇಕು ಅಂದ್ಬಿಟ್ಟು ಸುಳ್ಳು ಸುಳ್ಳು ಅಪವಾದಗಳು ಹೊರಿಸ್ಬಿಟ್ಟೆ ಅವಳ ಮೇಲೆ. ನನ್ನನ್ನು ಕ್ಷಮಿಸ್ಬಿಡ್ರಿ, ಅವಳು ತುಂಬ ಒಳ್ಳೆಯವಳು. ನಾವು ಅವಳ ಹತ್ರ ಸಾರಿ ಕೇಳಬೇಕು ರೀ, ಬನ್ರಿ. ಇದೆಂಥ ತಪ್ಪು ಮಾಡಿಸ್ಬಿಟ್ಟೆ ಶಾರದಾ ನನ್ನ ಕೈಯಲ್ಲಿ. ಅಷ್ಟು ಒಳ್ಳೆ ಹುಡುಗಿನ ನನ್ನ ಕೈಯಲ್ಲಿ ಬೈಸಿ ಮನೆಯಿಂದ ಆಚೆ ಕಳಿಸಿದ್ಯಾ? ನಡಿ, ಇವಾಗಲೇ ಹೋಗಿ ಅವಳು ಕಾಲಿಗೆ ಬಿದ್ದನ ಕ್ಷಮೆ ಕೇಳಿ ಅವಳು ನಿಮ್ಮ ಮನೆಗೆ ಕರ್ಕೊಂಬರೋಣ. ಹಾಗೆಂದು ಹೇಳಿ ಇಬ್ಬರು ಗಂಡ ಹೆಂಡತಿ ಗೀತಾಳ ಮನೆಗೆ ಹೋಗುತ್ತಾರೆ. ಮಗಳೇ ಗೀತಾ, ನಾನು ಕ್ಷಮಿಸ್ಬಿಡಮ್ಮ. ನನ್ನ ಹೆಂಡತಿ ಮಾತು ಕೇಳಿಬಿಟ್ಟು ನಿನ್ನ ಮೇಲೆ ತಪ್ಪು ಆರೋಪಗಳನ್ನ ಹೊರಿಸ್ಬಿಟ್ಟು ನಿನ್ನ ಮನೆಯಿಂದ ಆಚೆ ಕಳಿಸ್ಬಿಟ್ಟೆ. ನಾನು ಕ್ಷಮಿಸ್ಬಿಡು ಮಗಳೇ. ಹಾ ಗೀತಾ, ನನಗೆ ನಿನ್ನ ಮೇಲೆ ಹೊಟ್ಟೆ ಉರಿ ಬಂದಿದ್ದಕ್ಕೆ ನಾನು ನಿನ್ನ ಮೇಲೆ ಸುಳ್ಳು ಸುಳ್ಳು ಆರೋಪಗಳನ್ನ ಹೊರಿಸಿ ನಿಮ್ಮ ಚಿಕ್ಕಪ್ಪನ ಮನಸ್ಸಲ್ಲಿ ವಿಷ ಹುಟ್ಟಂಗೆ ಮಾಡಿದೆ. ನಾನು ಕ್ಷಮಿಸ್ಬಿಡು ಮಗಳೇ, ನೀನು ಇಷ್ಟು ಒಳ್ಳೆಯವಳಂತ ಗೊತ್ತಿರಲಿಲ್ಲ. ಕೈ ಮುಗಿಯೋದು ನಿಲ್ಲಿಸಿ ಚಿಕ್ಕಪ್ಪ ಚಿಕ್ಕಮ್ಮ. ಅಪ್ಪ ಅಮ್ಮ ಹೋದ್ಮೇಲೆ ನೀವೇ ಅಲ್ವಾ ನನಗೆ ಅಪ್ಪ ಅಮ್ಮ. ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ, ನನಗೆ ನಿಮ್ಮ ಮೇಲೆ ಎಂಥದ್ದೇ ದ್ವೇಷ ಕೂಡ ಇಲ್ಲ. ಹಾಗೆಂದು ಹೇಳಿ ಗೀತಾ ಹಾಗೂ ಸುನೀತಾಳನ್ನು ಮನೆಗೆ ಹಿಂತಿರುಗಿ ಕರೆದುಕೊಂಡು ಬರುತ್ತಾರೆ. ಗೀತಾ, ಸಮೋಸ ಅಂಗಡಿ ಇಕ್ತಾ ಇದೆಯಂತೆ, ಇನ್ಮೇಲೆ ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ, ಸರಿನಾ ಪುಟಿ? ಗೀತಾಳ ಒಳ್ಳೆಯ ಮನಸ್ಸನ್ನು ನೋಡಿ ಶಾರದಾಳ ಮನಸ್ಸಿನಲ್ಲಿ ಇರುವ ದ್ವೇಷ ಹೊರಟು ಹೋಗಿತ್ತು. ಅವಳು ಗೀತಾಳಿಗೆ ಸ್ವಂತ ತಾಯಿಯಂತೆ ಪ್ರೀತಿ ತೋರಿಸುತ್ತಿದ್ದಳು. ದಿನಗಳು ಕಳೆದಂತೆ ಇಬ್ಬರು ತಾಯಿ ಮಕ್ಕಳು ಮನೆಯ ಮುಂದೆಯೇ ಸಮೋಸ ಅಂಗಡಿಯನ್ನು ಹಾಕಿಕೊಂಡಿದ್ದರು. ಅವರ ವ್ಯಾಪಾರ ಚೆನ್ನಾಗಿ ನಡೆಯುತ್ತಿತ್ತು. ಗೀತಾಳಿಗೆ ಅವಳ ತಾಯಿ ಕೂಡ ಸಿಕ್ಕಿದ್ದಳು.
ಹಾಯ್ ಫ್ರೆಂಡ್ಸ್, ನಿಮಗೆ ಈ ಕತೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಹೆಸರು ಮತ್ತು ನಿಮ್ಮ ಊರಿನ ಹೆಸರು ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಳಸಬೇಕು ಎಂದರೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಹೆಸರು ಹಾಗೆ ನಿಮ್ಮ ಊರಿನ ಹೆಸರು ಕಮೆಂಟ್ ಮಾಡಿ. ಧನ್ಯವಾದಗಳು.